ನಮಸ್ಕಾರ ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ ನಾನು ಕರ್ನಾಟಕಕ್ಕೆ ಅತಿವೃಷ್ಟಿ ಅನಾವೃಷ್ಟಿ ಏನು ಹೊಸದೇನಲ್ಲ ಎಲ್ಲಾ ಸರ್ಕಾರಗಳು ಇದ್ದಂತ ಸಂದರ್ಭದಲ್ಲಿ ಕೂಡ ಅತಿವೃಷ್ಟಿಯಾಗಿದೆ ಅನಾವೃಷ್ಟಿ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದ್ದಾಗಲೂ ಕೂಡ ಎರಡ್ ಸಾವಿರದ ಒಂಬತ್ತರಲ್ಲಿ ಕೂಡ ಆಗಿತ್ತು ಅದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಆಗಿತ್ತು ಅದೇ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಕೂಡ ಅತಿವೃಷ್ಟಿ ನಮ್ಮ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಅತಿವೃಷ್ಟಿ ಆದಾಗ ನಾವು ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ಕೇವಲ ಒಂದು ನಿಮಿಷದಲ್ಲಿ ನಾನು ಎರಡ್ ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ನಾಲ್ಕು ಸಾರಿ ಎರಡ್ ಸಾವಿರದ ಒಂಬತ್ತು ಸೆಪ್ಟೆಂಬರ್ ನಾಲ್ಕರಲ್ಲಿ ಅತಿವೃಷ್ಟಿ ಆಗಿತ್ತು ಅವತ್ತು ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಡೋಂಟ್ ರಿವರ್ ಮತ್ತು ಕೃಷ್ಣ ರಿವರ್ ಭೀಮಾ ರವರ್ ಎಲ್ಲ ರಿವರ್ಗಳು ತುಂಬಿ ಸಂದರ್ಭದಲ್ಲಿ ತಥಾ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಗೆ ಪ್ರವಾಸ ಮಾಡಿ ರೈತರ ಬದುಕಿಗೆ ಪೂರಕವಾಗಿ ರೈತರ ಬೇಡಿಕೆ ಪೂರಕವಾಗಿ ಸ್ಪಂದನೆ ದಿನ ನಾನು ಉದಾಹರಣೆ ಉದಾಹರಣೆಗೆ ಒಂದು ಉದಾಹರಣೆ ಹೇಳಿ ಬಯಸ್ತೇನೆ ಒಂದು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ನೂರ ಅರವತ್ತೆಂಟು ಹಳ್ಳಿಗಳನ್ನ ಶಿಫ್ಟ್ ಮಾಡಬೇಕು ಅಂತಿತ್ತು ಅದರಲ್ಲಿ ಅರವತ್ತೆಂಟು ಹಳ್ಳಿಗಳನ್ನ ಸಂಪೂರ್ಣವಾಗಿ ಶಿಫ್ಟ್ ಮಾಡಿದರೆ ಉಳಿದಂತ ಭಾಗಶಃ ಭಾಗಿಸ್ ಮಾಡಿ ನಾನು ಎಂತ ಹಳ್ಳಿಗಳನ್ನು ಶಿಫ್ಟ್ ಮಾಡಿದ್ದು ಆ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ಟಿವಿ ಸಂಸ್ಥೆಗಳು ಸಂಸ್ಥೆಗಳಿರ್ಬೋದು ಬೇರೆ ಬೇರೆ ಸಂಸ್ಥೆಗಳು ಮನೆಗಳನ್ನು ಕಟ್ಕೊಂಡಿರ್ತಕ್ಕಂಥದ್ದು ಉದಾಹರಣೆಗೆ ಮದ್ಯಬಳ್ಳ ತಾಲೂಕಿನ ಹಡಿದಿನ ಗ್ರಾಮವನ್ನು ಟಿವಿ ನೈನ್ ಅನ್ನು ಕಟ್ಕೊಂಡಿರ್ತಕ್ಕಂಥದ್ದು ಕೂಡ ಕೂಡ ದಾಖಲಾಗಿರ್ತದೆ ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಎಲ್ಲ ಉದ್ಯಮದಾರರಿಗೆ ವಿನಂತಿ ಮಾಡಿ ನೂರಾರು ಕೋಟಿ ರೂಪಾಯಿಗಳನ್ನು ಸಹಾಯ ಪಡೆಯತಕ್ಕಂಥದ್ದು ಅನೇಕ ಮಠಾಧೀಶ್ರೀಗಳು ಸುತ್ತೂರು ಶ್ರೀಗಳಿರ್ಬೋದು ಸಿದ್ಧಗಂಗಾ ಮಠ ಇರ್ಬೋದು ಶ್ರೀ ತಂಭಾಪುರ ಶ್ರೀಗಳು ಎಲ್ಲ ಶ್ರೀಗಳು ಆಯಾ ಮಠದಿಂದ ಒಂದೊಂದು ಹಳ್ಳಿಗಳನ್ನ ಎರಡು ಹಳ್ಳಿಗಳನ್ನ ಪುನರ್ಸ್ಥಿತಿ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಒಂದೇ ಒಂದು ವರ್ಷದಲ್ಲಿ ರಸ್ತೆ ಮಾಡಿ ವಿದ್ಯುತ್ನ ಸಂಪರ್ಕ ಕೊಟ್ಟು ಕುಡಿಯೋ ನೀರಿನ ಸಂಪರ್ಕ ಕೊಟ್ಟು ಸಂಪೂರ್ಣವಾಗಿ ಹಳ್ಳಿಗಳನ್ನ ಶಿಫ್ಟ್ ಮಾಡಿರ್ತಕ್ಕಂಥ ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ ಅದ್ರಲ್ಲಿ ಅತಿ ಹೆಚ್ಚು ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ಅಂತ ಒಂದೇ ಇನ್ನು ಎರಡನೇದು ನಾನು ಬೆಳೆಗಳಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಅಧಿಕಾರ ಸ್ವೀಕಾರ ಮಾಡಿದ ನಾಲ್ಕೇ ದಿನದಲ್ಲಿ ಮಳೆ ಪ್ರಾರಂಭ ಆಯಿತು ಸುಮಾರು ಇಪ್ಪತ್ತು ದಿನಗಳ ಕಾಲ ನಿರಂತರವಾಗಿ ಮಳೆ ಪ್ರಾರಂಭ ಆಯಿತು ಆ ಸಂದರ್ಭದಲ್ಲಿ ಕೃಷ್ಣೆ ಭೀಮೆ ತುಂಗಭದ್ರೆ ಘಟಕ್ರಭೆ ಮಲಕ್ರಭೆ ದೋಣಿ ಎಲ್ಲಾ ನದಿಗಳು ತುಂಬಿ ಆಗಿದೆ ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಮ್ಮ ಪ್ರಯಾರಿಟಿ ನಮ್ಮ ರೈತನ್ನ ಉಳಿಸ್ಬೇಕು ಮತ್ತೆ ಪ್ರವಾಹಕ್ಕೆ ಸಂಕಷ್ಟದಂತ ರೈತರಿಗೆ ಸಹಾಯ ಮಾಡ್ಬೇಕು ಹೇಳಿ ಸ್ವತಃ ಇಡೀ ತಕ್ಕಂತ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಾರಂಭ ಬೆಳಗಾವಿನಿಂದ ಪ್ರಾರಂಭ ಮಾಡಿ ಹಾಲಿಮಟ್ಟು ಅವರಿಗೆ ಈ ಚಿತ್ತೂರು ಕರ್ನಾಟಕದ ಆ ಭಾಗದಲ್ಲಿ ಎಲ್ಲಾ ಕಡೆಗೆ ಹೋದ್ರು ಒಬ್ಬರೇ ಸ್ವತಃ ಗ್ರೌಂಡ್ ಹಿಡಿದು ಬಂದ್ರು ಅಲ್ಲಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಸ್ವಂತ ಅವ್ರಿಗೆ ಐದು ಲಕ್ಷ ಅನೌನ್ಸ್ ಮಾಡಿದ್ರು ಸಂಪೂರ್ಣ ಬಿದ್ದಂತ ಮನೆಗೆ ಐದು ಲಕ್ಷ ಅನೌನ್ಸ್ ಮಾಡಿದ್ರು மொத்தம் பழக அவத்தின் சந்தர் கர்நாடக பஜெட் வந்தது எரண்டு லட்சத்தை சவி கோட்டி ஆ சந்தர் அவர் கொட்டிர் தழைக்கு பிரி டர் ஏ நம்ம குஷ்கி பெழகா சாயிந்த ஐநூறு ரூபாய் கொட்டும் பத்து சாயிதா உழிந்த ஆறு சூறு ரூபாய் ஆறு சாயிரத்த ஐநூறு ரூபாய் என் டி ஆர் எஃப் பிரச்சார எஸ் டி ஆர் எஃப் பிரச்சனை ನೀರಾವರಿ ಬೆಳೆಗಳಿಗೆ ಇಪ್ಪತ್ತ್ ಮೂರು ಸಾವಿರ ಕೊಡ್ತಕ್ಕಂತ ಕೆಲಸ ಮಾಡಿದ್ರು ಇಪ್ಪತ್ತ್ ಮೂರು ಸಾವಿರದ ಐನೂರು ರೂಪಾಯಿ ಹದಿಮೂರು ಹದಿಮೂರು ಸಾವಿರದ ಐನೂರು ರೂಪಾಯಿ ಎನ್ ಡಿ ಆರ್ ಕುಂದಿದ್ರೆ ಹತ್ತು ಸಾವಿರ ಆಡ್ ಮಾಡಿ ಕೊಟ್ಟರು ತೋಟಗಾರಿಕಾ ಬೆಳೆಗಳಿಗೆ ಇಪ್ಪತ್ತೆಂಟು ಸಾವಿರ ಕೊಟ್ಟು ಹದಿನೆಂಟು ಸಾವಿರ ಇಪ್ಪತ್ತು ರೂಪಾಯಿ ಹತ್ತು ಸಾವಿರ ಆ್ಯಡ್ ಮಾಡಿ ಇಪ್ಪತ್ತೆಂಟು ಸಾವಿರ ಯಾವ ಅಂಗಡಿಗಳಲ್ಲಿ ನೀರು ಹೋಗ್ತಿರ್ತಕ್ಕಂಥದ್ದು ಮನೆಗಳಿಗೆ ನೀರು ಹೋಗ್ತಿರ್ತಕ್ಕಂಥದ್ದು ಮತ್ತು ನೇಕಾರರಿಗೆ ಸಮಸ್ಯೆ ಬಂದಾಗ ಯಾರು ಮನೆಯಲ್ಲಿ ನೀರು ಹೋಗ್ತಿದೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ವಿ ಅಂಗಡಿಗಳ ದುಗ್ಗಟ್ಟುಗಳು ನೀರು ಹೋಗ್ತಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೋಗ್ವಿ ನೇಕಾರ ಗೂಡುಗಳ ನಾಶ ಆದಾಗ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕಂತ ಕೆಲಸ ಮಾಡಿ ಇವತ್ತಿನ ವಿವರ ಬರೋದಾದ್ರೆ ಕರ್ನಾಟಕದಲ್ಲಿ ಮಳೆ ಪ್ರಾರಂಭ ಆಗಿ ಮೂರುವರೆ ತಿಂಗಳಾಗಿದೆ ನಿಮ್ಗೆಲ್ಲ ಗೊತ್ತಿದೆ ಮೂರುವರೆ ತಿಂಗಳಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆ ಆದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಹತ್ತು ಜಿಲ್ಲೆಗಳಿಗೆ ನಾನು ವಿವರವನ್ನ ನಿಮ್ಗೆ ಕೊಟ್ಟಿದ್ದೇನೆ ಬಹುಶಃ ನಿಮ್ಗೆ ವ್ಯಾಟ್ಸಪ್ ಅಲ್ಲಿ ಬಂದಿರಬಹುದು ಅಂತ ಅನಿಸ್ತಿದೆ ಇಲ್ಲಾಂದ್ರೆ ಫಿಸಿಕಲ್ ಆಗಿ ಕೂಡ ನನ್ ಕಾಪಿನ ನೀನ್ ಕೊಡ್ತಾ ಇಲ್ಲ ನಾನು ಎಚ್ ಕೂಡ ಹೋಗೋದಿಲ್ಲ ಇಲ್ಲಿ ವಿಶೇಷವಾಗಿ ಹತ್ತು ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಳೆ ಆಗಿದೆ ಆದ್ರೆ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ ಫಿಸಿಕಲ್ ಆಗಿ ಬರಲಿಲ್ಲ ವಿಮಾನದಲ್ಲಿ ಮೂರು ಜಿಲ್ಲೆಗಳನ್ನ ನೋಡಿದ್ದೀನಿ ಅಂತ ಹೇಳಿದ್ರೆ ಎಷ್ಟು ಜಿಲ್ಲೆ ನೋಡಿದ್ರೆ ಅವ್ರಿಗೆ ಗೊತ್ತು ವಿಮಾನ ಬರ್ತು ನನಗಂತೂ ಗೊತ್ತಿಲ್ಲ ಅದರಲ್ಲಿ ವಿಶೇಷವಾಗಿ ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆ ನೂರ ಐವತ್ತು ಪರ್ಸೆಂಟ್ ಶೇರ್ ಏನು ನಿಮ್ಮ ವಾಡಿಕೆ ಮಳೆಗಿಂತ ಹೆಚ್ಚಾಗಿದೆ ಕೆಲವು ಕಡೆ ಕಮ್ಮಿ ಆಗಿರ್ಬೋದು ಕೆಲವು ಕಡೆ ಜಾಸ್ತಿ ಆಗಿರ್ಬೋದು ಅತಿ ಹೆಚ್ಚು ಮಳೆಗಳಾಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಬೆಳೆ ನಾಶ ಆಗಿದೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಬತ್ ಪರ್ಸೆಂಟ್ ಬೆಳೆ ನಾಶ ಇದೆ ಬೀದರ್ ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ ಗುಲ್ಬರ್ಗಾದಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ ಯಾದಗಿರಿಯಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ ಬೆಳಗಾವಿಯಲ್ಲಿ ಐವತ್ತು ಪರ್ಸೆಂಟ್ ಆಗಿದೆ ರಾಯಚೂರಿನಲ್ಲಿ ಐವತ್ತು ಪರ್ಸೆಂಟ್ ಆಗಿದೆ தாரவாடல்கு அறுவது அந்த ஸ்டாட்டஸ்டி நான் கொட்டேன் நஷ்டக்கொழி ஆகிர் தழை மூவத்தெட்டு லட்சத்தொன்னு சாகர் டோட்டல் நஷ்ட ஆகிர் தான் இதர மார்ஜினல் மற்றும் அந்த ஒன்று கிந்த கடமக்கை ஐந்து லட்சு சவி அதில் பெலநாஷித்தோலர் ಆಮೇಲೆ ಒಂದು ಹೆಕ್ಟರ್ ಅಂದರೆ ಎರಡು ವಕ್ಟರ್ವರೆಗೆ ಇರ್ತಕ್ಕಂಥ ಬೆಳೆ ನಷ್ಟಕ್ಕೆ ಉಂಟಾಗಿರ್ತಕ್ಕಂಥ ರೈತರ ಸಂಖ್ಯೆ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೆಂಟು ಒಟ್ಟು ನಷ್ಟ ಆಗಿರ್ತಕ್ಕಂಥ ಕ್ಷೇತ್ರ ಹತ್ತು ಲಕ್ಷದ ಐವತ್ತೊಂದು ಸಾವಿರ ಏನಿದೆ ಮಧ್ಯಮ ಮತ್ತು ಅಂದ್ರೆ ಎರಡು ಹೆಕ್ಟರ್ನಿಂದ ನಾಲ್ಕು ಹೆಕ್ಟರ್ ಮತ್ತು ನಾಲ್ಕು ಹೆಕ್ಟರ್ ಇಂದ ಹತ್ತು ಎಕ್ಟರ್ ಹತ್ತು ಎಕರ್ ಹತ್ತು ಎಕ್ಟರ್ ಮೇಲ್ಪಟ್ಟಿರ್ತಕ್ಕಂಥದ್ದು ಏನಿದೆ ಟೋಟಲ್ ಅವ್ರದ್ದು ಹದಿನಾಲ್ಕು ಲಕ್ಷ ಹೆಕ್ಟರ್ ಪ್ರದೇಶ ನಷ್ಟ ಆಗ್ರೆ ಸುಮಾರು ಹದಿನೈದು ಲಕ್ಷ రైత కుటుంబు రాజ్య సర్కార్ అనౌన్స్ మెస్ బరీ హెక్టేర్ ప్రదేశాలు దైనాశ ఆగ్రంతా వస్తువుతూ లక్ష దిస్ ఈస్ అ ఫిగర్ ಇದನ್ನ ನಮ್ಮ ರೈತ ಮೋರ್ಚಾ ವತಿಯಿಂದ ನಾವು ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳು ಎಲ್ಲ ನಾವು ವಿಸಿಟ್ ಮಾಡಿದ್ವಿ ಇದು ಸೇರಿ ಇದನ್ನ ಅಂಕಿ ಸಂಖ್ಯೆಗಳನ್ನ ಅಧಿಕೃತವಾಗಿ ದಾಖಲಾತಿಗಳನ್ನ ಪಡೆದಿರ್ತಕ್ಕಂಥದ್ದು ಇದು ಸರ್ಕಾರದ ದಾಖಲಾತಿ ಏನೇ ತೋರಿಸಬಹುದು ಆದ್ರೆ ನಮ್ಮ ದಾಖಲಾತಿಗಳ ಪ್ರಕಾರ ಸುಮಾರು ಮೂವತ್ತೆಂಟು ಲಕ್ಷ ನಲವತ್ತೊಂದು ಸಾವಿರ ಹೆಕ್ಟರ್ ಪ್ರದೇಶ ಇವತ್ತು ನಾಶ ಕೇವಲ ಹತ್ತು ಲಕ್ಷ ಹೆಕ್ಟರ್ ಪ್ರದೇಶ ನಾಶ ಆಗಿದೆ ಅಂತ ಹೇಳ್ತಾರೆ ಇಲ್ಲಿ ಉದಾಹರಣೆಗೆ ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನೇ ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಸೇರಿಸಿದ್ರೆ ಎಷ್ಟಾಗ್ತಾರೆ ಅಂತಂದ್ರೆ ಸುಮಾರು ಹದಿನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ರೈತರಾಗ್ತಾರೆ ಅವ್ರದ್ದು ಒಟ್ಟು ಭೂಮಿ ನಷ್ಟ ಆಗಿರ್ತಕ್ಕಂಥದ್ದು ಹದಿನಾಲ್ಕು ಲಕ್ಷ ಹೆಕ್ಟರ್ ಪ್ರದೇಶ ಬರೀ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಮಾತ್ರ ನೀವು ಕನ್ಸಿ ಉಳಿದಿರ್ತಕ್ಕಂಥದ್ದು ಏನಿದೆ ಹದಿನಾಲ್ಕು ಲಕ್ಷ ರೈತ ಕುಟುಂಬಗಳು ಉಳಿದಿರ್ತಕ್ಕಂಥ ಸುಮಾರು ಹದಿನೈದು ಲಕ್ಷ ಹೆಕ್ಟರ್ ಪ್ರದೇಶ ಎರಡು ಲಕ್ಷ ಹೆಕ್ಟರ್ಗಿಂತ ಜಾಸ್ತಿ ಭೂಮಿ ಇರ್ತಕ್ಕಂಥ ರೈತರಿಗೆ ನಷ್ಟ ಆಗಿರ್ತದೆ ಇದಕ್ಕೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು ಕೇವಲ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಒಟ್ಟು ಘೋಷಣೆ ಮಾಡಿರ್ತಕ್ಕಂಥದ್ದು ಎಲ್ಲ ಸೇರಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸೇರಿ ಮಾಡ್ತಾರೆ ಎರಡು ಸಾವಿರದ ಐನೂರು ಕೋಟಿ ಘೋಷಣೆ ಮಾಡ್ತದೆ ಅದು ನಾನು ಒಂದು ಮಾತನ್ನ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೇಳಕ್ಕೆ ಬಯಸ್ತೇನೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಒಂದು ನೂರ ಮೂವತ್ತೊಂದು ಸಾವಿರದ ಆರ್ನೂರ ಎಂಬತ್ತೈದು ಕೋಟಿ ಅಲ್ಲಿ ಪ್ರತಿ ಹೆಕ್ಟರ್ ಗೆ ಮೂವತ್ತೇಳು ಸಾವಿರ ಕೋಟಿ நம்ம இல்ல மாதிரி அனௌன்ஸ் எஸ் அந்த இவத்தின் என் டிஆர் பிளான்ஸ் பிரச்சார கஷ்டி வழக்கு எந்த சாய் ஐநூறு ரூபாய் அதுக்கு எட்டு சாய் ஐநூறு சேர்ஸ் கொடுத்தேன் அதே ரீதி சாயிரம் ஏன் நீரவரிக்கு அதுக்கு எட்டு சாய் ஐநூறு ரூபாய் சேர்ஸ் கொடுத்து அதே ரீதி இப்பத்தெழு சாயிரம் ஐநூறு ரூபாய் ஏனோ நீரவரி தோட்டகாரை அது எட்டூவ் சேர்ந்து சாய்ஸ் நான் கேள்வி சர் தந்த நான் நமது பஜெட்டு எர்ட் எர்டலட்சு சாயி கோடி கர்நாடக சுமாரும் நூறு லட்சத்தோட்டி நாவது சர் ஷஜான இவத்து சர் சாய் சாய் கொடி எண்டூரல் சாய் கொடுத்து வாஸ்தவ எஸ் கொடுத்து இவத்தினாத்தினேன் ஹோல்சே கனிஷ இப்போ சாய் ஆட் இது வாஸ்தர நான் முன்னேட்டேன் ஜில் சம்பந்தப்பட்ட நம்ம நம்ம லோகசா சதவீத ஹிந்த் நான் அங்கே கொடுத்தேன் அதில் விஷேஷவாக விஜயபுரம் ஜில் ஐயஸ்ட் மழையே அது அங்கே சங்க நான் கொட்டி அத்தி சந்த ரெத்தர் கடமைத்த ரத்த சுமார ஐவத்தொந்து சாயித்த முன்னூற ஐம்பத்திலே ஒட்டு ஆளாக ஒட்டு ஆழாக க்ரத்தார்கு சாயிர் முன்னூற இப்போ முங்காரி பெழை விட்டு மூவத்தெர்டு சாயிர ஒரே அது நஷ்ட ஆகி இப்ப சாய் முன்னூற இப்போ சென்ட் ஒன்லட்சம் அத்தொம்பது சாய்ந்த ஒம்பைநூத்தெழுது ஒட்டு க்ஷேர ஒன்லட்சத்தாறு சாயிரத்த ஏழுநூத்தி நஷ்டம் நல்லத்தொன்னு சாயுநூற்றி நாற்பது ஆமே அத்தி சண்ட மதம ரத்துல எரடிய நாலு எக்ஸ்ட்ரா பிரதேசம் ಒಂದು ಲಕ್ಷದ ಐದು ಸಾವಿರದ ಒಂಬೈನೂರ ಒಂಬೈನೂರ ರೈತರು ತೆಗೆದುಕೊಂಡು ಮುಂದೆ ಬರ್ತದೆ ಅದು ಒಟ್ಟು ಕ್ಷೇತ್ರ ಎರಡ್ ಲಕ್ಷ ಎಂಬತ್ಮೂರು ಸಾವಿರದ ಎಂಟುನೂರ ಮೂವತ್ತೈದು ಬಟ್ ಅದು ಹಾಳಾಗಿರ್ತಕ್ಕಂಥದ್ದು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಅರವತ್ತೆಂಟು ಮಧ್ಯಮ ಗಾತ್ರ ಅಂದ್ರೆ ನಾಲ್ಕರಿಂದ ಹತ್ತು ಹೆಕ್ಟರ್ ಪ್ರದೇಶ ಇರ್ತಕ್ಕಂಥದ್ದು ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೆಂಟು ರೈತರು ಅದರಲ್ಲಿ ಒಟ್ಟು ಕ್ಷೇತ್ರ ಮೂರು ಲಕ್ಷ ಮೂವತ್ತಾರು ಸಾವಿರದ ನಾಲ್ಕುನೂ ಇರ್ತಕ್ಕೊಂಡು ಹಾಳಾಗಿರ್ತಕ್ಕಂಥವ್ರು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂದುನೂರ ಇಪ್ಪತ್ತು ದೊಡ್ಡ ರೈತರು ಅಂದ್ರೆ ಹತ್ತು ಹೆಕ್ಟರ್ಗಿಂತ ಮೇಲೆ ಇರತಕ್ಕಂಥವ್ರು ಎಂಟು ಸಾವಿರದ ಎಂಟುನೂರ ಐವತ್ನಾಲ್ಕು ಒಟ್ಟು ಕ್ಷೇತ್ರ ಒಂದ್ ಲಕ್ಷದ ಇಪ್ಪತ್ನಾಲ್ಕು ಇಪ್ಪತ್ತು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಅದರಲ್ಲಿ ಹಾಳಾಗಿರ್ತಕ್ಕಂಥದ್ದು ತೊಂಬತ್ತಾರು ಸಾವಿರದ ಇದು ಫ್ಯಾಕ್ಟ್ ಅಂಡ್ ಇದು ಮುಂಗಾರಿನಲ್ಲಿ ಒಟ್ಟು ನಾವು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು ಸುಮಾರು ಏಳು ಲಕ್ಷದ ಅರವತ್ತು ಸಾವಿರ ಹೆಕ್ಟರ್ ಪ್ರದೇಶ ನಷ್ಟ ಆಗಿದೆ ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿರ್ತಕ್ಕಂಥ ಕೇವಲ ಎರಡು ಲಕ್ಷದ ಮೂವತ್ತೈದು ಸಾವಿರ ಸಂಸ್ಥೆ ಇನ್ನೊಂದು ಪರಿಹಾರ ಕೊಡೋದು ನೆಕ್ಸ್ಟ್ ಫಸ್ಟ್ ಸ್ಟೆಪ್ ಏನು ಸರ್ವೆ ಮಾಡಬೇಕು ಹೆಂಗ್ ಮಾಡ್ಬೇಕು ಸರ್ವೆನ ಇದು ಕೇವಲ ಭೀಮಾಪುರ ಆಗಿರ್ತಕ್ಕಂಥ ಪಾರ್ಟ್ ಫೈ ಅಲ್ಲಿ ಅಲ್ಲಿ ಆಗಿರ್ತಕ್ಕಂಥದ್ದು ಪ್ರವಾಹದಿಂದ ಎಲ್ಲ ಬೆಳೆಗಳನ್ನು ಕಚ್ಕೊಂಡಿರ್ತವೆ ಎಂಟೈರ್ ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪದಿಂದ ಮೂರುವರೆ ತಿಂಗಳಿಲ್ಲ ಆಗಿರ್ತಕ್ಕಂಥ ಮಳೆಯಿಂದ ಆಗಿರ್ತಕ್ಕಂಥ ಪ್ರಕೃತಿ ಇಕೋದಿಂದ ಆಗಿರ್ತಕ್ಕಂಥದ್ದು மழை ஒர்க்கு வந்து இல்லொழு நம் வந்து இது மாநாதி உஸுவாரி சச்சு அர்த்த ஆக்தான் மழை எல்லார்க்கு வந்து அந்த மண்டபடுத்தி கபு நாஷ்டி எக்ஸெப்ட் கபு உட்கெல்லா நாஷ்ஹ் எஃப்ஐ டி டாட்டா இது பிரதி ரெத்த குப அங்கேகள் இவரே ஆ அங்கிசைகள இவரு நஷ்ட டிக்லேர் மாதிரி வரதி கொடக்கூடாது அதாரி ரைத்த பரிஹாரி இது வாஸ்தவ அது இவரேன்மா ஒன்று கிராம பஞ்சாயத்தி எரண்டு கிராம பஞ்சாயத்து ஒவ்வொரு தலாட்டை தான் ஆ தலாட்ட ஏன் தான் ஹோம் சர்வ் கண்ட ஜிபிஎஸ் கண்ட தலாட்டி சர்வே மாலிக்கே பதினைந்து திசாக் ಒಂದು ದೊಡ್ಡ ಇದ್ರೆ ಒಂದು ತಿಂಗಳು ಬೇಕಾಗ್ತದೆ ಸರ್ವೆ ಮಾಡಕ್ಕೆ ನೀವು ಯೋಚನೆ ಮಾಡಿ ಒಬ್ಬ ಜಿಲ್ಲಾಧಿಕಾರಿಗಳು ಒಬ್ಬ ಆಡಳಿತ ಉಸ್ತುವಾರಿ ಸಚಿವರು ಏನ್ ಮಾಡ್ಬೇಕಾಗಿತ್ತು ಎಂಟೈರ್ ನಿಮ್ಮ ಆಡಳಿತ ಮಷೀನರಿನ ನೀವು ಸರ್ವೆ ಮಾಡಕ್ಕೆ ಹಚ್ಚಬಹುದಾಗಿತ್ತು ನೀವು ಸರ್ವೆನೇ ಮಾಡ್ಬೇಕಾಗಿತ್ತು ನಿಲ್ಲವಾದ್ರೆ ಏನ್ ಮಾಡ್ಬೋದಾಗಿತ್ತು ನಮ್ಮ ಸಲಹೆ ಏನು ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ நீங்கள் ஜில்லா காரி தஹசீல் அந்த தண்ட மாட் ஒன்னொன்னு க்ளேரெண்டு ஆய்வு தாக்கினாலும் எல்லா கடை ஒன்றே தர மழையாக ஒன்று ஹோவலின்லோ அது ஒன் தூக்கினாலும் எரண்டு ஹல்லிதான் வெளிக்கெங்க சாயங்காலத்தன சர்வே மாதிரி நமக்கு அனலிசஸ் சே அனஸ் ஆதாரமே எண்டாயர் தாலுக்கி மாத்திர தாங்க சர்வ் ரிப்போர்ட் சர்க்கியா ಈಗ ನೋಡಿ ಇನ್ನೂ ಹೊಲಗಳಿಗೆ ಹೋಗ್ಲಿಕ್ಕೆ ಆಗ್ತದೆ ರಸ್ತೆ ಉದುರು ಬಿದ್ದಿದೆ ಆ ತಲಾಟೆ ಯಾರು ಕೇಳಿದ್ರೆ ಏನ್ ಹೇಳ್ತಾರೆ ಅವ್ನು ತಲಾಟಿ ಕಳಿಸಿದ್ವಿ ಸರ್ವೆ ಮಾಡಕ್ಕೆ ಒಬ್ಬ ಒಬ್ಬ ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿ ಇದೆ ಅವ್ನು ಹೇಗೆ ಇಡೀ ಹೋಬಳಿಗೆ ಹೋಗ್ಲಿಕ್ಕೆ ಸಾಧ್ಯ ಯೋಚನೆ ಮಾಡಿದ್ವಿ ಅಂದ್ರೆ ಸರ್ಕಾರ ಎಷ್ಟು ಮಟ್ಟಿಗೆ ರೈತರಿಗೆ ಸಮೀಕ್ಷೆ ಮಾಡುವಂತ ವಿಚಾರದಲ್ಲಿ ಇವತ್ತು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಉದಾಹರಣೆ ಇದನ್ನ ನಾವು ತೀವ್ರವಾಗಿ ಭಾರತೀಯ ಜನತಾ ಪಕ್ಷ ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಈ ಒಂದು ನಿರ್ಲಕ್ಷ್ಯ ಏನಿದೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ರೈತರ ಸಂಬಂಧ ನಿರ್ಲಕ್ಷ್ಯ ಮಾಡ್ತಾ ಇದೆ ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ನಾವು ನಾಳೆಯಿಂದ ಇವತ್ತು ಕೂಡ ಕೆಲವು ಕಡೆಗೆಲ್ಲ ಹೋರಾಟಗಳು ಪ್ರಾರಂಭ ಆಗಿದೆ ನಾಳೆಯಿಂದ ಸಿಂಡಿಗೆಯಿಂದ ಪ್ರಾರಂಭ ಆಗ್ತಾ ಇದೆ ನಮ್ಮ ಹೋರಾಟ ಪ್ರತಿ ಹೋಬಳಿ ಮಟ್ಟದಲ್ಲಿ ಹೋರಾಟ ಪ್ರತಿ ತಾಲೂಕಾ ಮಟ್ಟದಲ್ಲಿ ಹೋರಾಟಗಳು ನಮ್ಮ ಎಲ್ಲಿವರೆಗೆ ನಮ್ಮ ರೈತರು ಸಂಪೂರ್ಣ ಸಮಕ್ಷೆ ಆಗಿ ವಾಸ್ತವ ವರದಿ ಸರ್ಕಾರಕ್ಕೆ ಸಬ್ಮಿಟ್ ಆಗೋದಿಲ್ಲ ಅಲ್ಲಿವರೆಗೆ ನಮ್ಮ ರೈತರ ಪರವಾಗಿ ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ ಕಚ್ಚಿ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಶಾಸಕರು ಇರಬಹುದು ಮತ್ತು ಇನ್ನೂ ಎಲ್ಲ ಪದಾಧಿಕಾರಿಗಳು ಇಡೀ ಜಿಲ್ಲೆ ಎಲ್ಲ ಪದಾಧಿಕಾರಿ ಮತ್ತು ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ನೇತೃತ್ವದಲ್ಲಿ ನಾವು ಪ್ರತಿ ತಾಲೂಕಾ ಕೇಂದ್ರದ ಮುಂದೆ ಒಂದು ದಿನದ ಸಾಂಕೇತಿಕವಾದಂತ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ ಬೇರೆ ಬೇರೆ ರೀತಿಯಿಂದ ಹೋರಾಟಗಳು ಪ್ರಾರಂಭ ಆಗ್ತವೆ ಅಲ್ಲೆಲ್ಲ ರಸ್ತೆ ರೋಗಗಳು ಆಗ್ಬಹುದು ಗ್ರಾಮ ಪಂಚಾಯತಿ ಭಾಗಗಳು ಹಾಕ್ಬಹುದು ಅಥವಾ கச்சேரி ரெண்டு சம்பர் கேந்திர முஸ்த்தக்கை ரீதியாக விதான ஒன்று அர்த்தமா ரூ எஸ் கஷ்டம் அந்த நீங்க இரத்த அல்பூமின்லே கச போட்டி அவங்க தகுதிவிட்டு மொத்த அர்ஜெண்ட் ஆகி அவரு இன்னொரு பழைய ஆப்பா அவருக்கு கஷ்ட ஆக்தா அவ்வளோ ஹோராட்ட கிளிப்பந்த லட்சாந்திரத்தில ரெத்தரு ஒரு தரபோதில் அந்த வாஸ்தவ ஏன்னா நல்ல சித்திரி ஹோட்டல அல்ப ஏனா கட்லிக்கு சாதினா அத் ஏனோ கோலி ஹாக்கனா அந்த பிரயத் ஹீங்க நெல்லா ரெத்திர ரெத்தி நான் ரெத்தே பண்ணீ பட்ச நம்ம முக்கிய மத்த நம்ம நாயக்கூட அப்போ எல்லாம் கிடையாது தண்டனை கலசாய் அதுக்கு சம்பந்தப்பட்ட பத்திர ஜெல்லா சொல்லி நான் ஓடிட்டு நம்ம ನಾಯಕರು ಮಾತನಾಡೋದ್ರಿಂದ ಮೂರು ಗಂಟೆಗೆ ಇಷ್ಟು ವಿವರಗಳನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಒಂದು ಗಮನದಲ್ಲಿ ಕರ್ನಾಟಕದಲ್ಲಿ ಬಹುಶಃ ಈ ಬಾರಿ ರೈತ ಸಂಕಷ್ಟ ಸಿರಿಕೊಂಡು ಯಾವತ್ತೂ ಸಿಗಾಕೊಂಡು ಯಾಕಂದ್ರೆ ರೈತನ ಇದೆಯ ಪರವಾಗಿರ್ತಕ್ಕಂಥ ಎಲ್ಲ ಯೋಜನೆಗಳೇ ಸರ್ಕಾರ ಬಂದ್ ಮಾಡ್ತಾರೆ ಕಡೆ ಸುಮಾರು ನಲವತ್ತು ಸಾವಿರ ರೂಪಾಯಿ ಪ್ರತಿ ವರ್ಷ ರೈತನ ಸಿಗೋದನ್ನು ಕಟ್ ಮಾಡಿದೆ ಮೇಲಾಗಿ ಮತ್ತೆ ಪರಿಹಾರ ಕೊಡೋದ್ರೂ ಕೂಡ ಈ ರೀತಿಯಾದಂತಹ ಒಂದು ನಿರ್ಲಕ್ಷ್ಯಗಳನ್ನು ಮಾಡ್ತಾ ಇದ್ದಾರೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಈ ಜಿಲ್ಲೆಯಲ್ಲಿ ಸುಮಾರು ಏಳು ಲಕ್ಷದ ಅರವತ್ತು ಸಾವಿರ ಎತ್ತರ ಪ್ರದೇಶ ನಷ್ಟ ಎಂಥ ಪ್ರದೇಶವನ್ನ ನಷ್ಟ ಅಂತ ಡಿಕ್ಲೇರ್ ಮಾಡಬೇಕು ಪ್ರತಿಯೊಬ್ಬರಿಗೆ ಪರಿಹಾರ ಕೊಡಬೇಕು ನಾನು ವಿನಂತಿ ಮಾಡ್ತೇನೆ ಇದರಲ್ಲಿ ಏನ್ ಪರಿಣಾಮ ಆಗುತ್ತೆ ಅಂತ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಹೇಳಿಕೆ ತಿಳಿಸ್ತೇನೆ ಒಂದು ರಾಜ್ಯ ಸರ್ಕಾರ ಘೋಷಣೆ ಮಾಡದೆ ಹೋಗ್ ಎನ್ ಡಿ ಆರ್ ಎಫ್ ಮುಂದ ನೀವು ಕೊಡದೆ ಇದ್ರೆ ಹಾಳಾಗೋದು ಸಿದ್ದರಾಮಯ್ಯ ಅವರು ಬಿದ್ದಿಲ್ಲ ಎನ್ ಡಿ ಆರ್ ಎಫ್ ಎಷ್ಟು ಯಾರು ಮಾಡ್ಬೇಕಾರೋ ನಾವು ಕಲಿತಲ್ಲ ರೈತರಿಗೆ ಆ ಹಕ್ಕ ನೀವ್ಯಾ ಕರ್ಸ್ಕೊಡ್ತೀವಿ எற இன்சூரென்ஸ் கம்பெனியோ இன்சூரன்ஸ் கம்பெனியாக நீங்க எண்டாயிரம் நஷ்ட அந்த ஷை இன்சூரன்ஸ் கம்பெனி பர்செண்ட் இன்சூரன்ஸ் விடுகடைத்த நீங்க ஏன் ஆக நோடி ஒன் கடை நீடல் இன்னொந்த கடை கேந்திர சார் தகளே நீங்கள் விமா கம்பிங்க இது யாவ நியாய அந்தக்கான முகாந்த சர் வயசே இது முகமே ನಾವು ಜಿಲ್ಲಾಧಿಕಾರಿಗಳ ಜೊತೆ ಎಲ್ಲ ನಾಯಕರು ರೀತಿಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಬೇಕು ಅಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳನ್ನ ಹಗುರವಾಗಿ ಪರಿಗಣಿಸಬೇಕು ಗಂಭೀರವಾಗಿ ಅಂತ ನಿರಂತರ ಸ್ಥಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್